ಎಲ್ಲರಿಗೂ ನಮಸ್ತೆ.
ದಯವಿಟ್ಟು ದಯವಿಟ್ಟು ಕೂತ್ಕೊಳ್ಳಿ.
ಬಲರಾಜವಾಡಿ ನನ್ನ ಹೆಸರು. ಪೆಪೆ ಸಿನಿಮಾದಲ್ಲಿ ಒಂದು ಪಾತ್ರವನ್ನ ಮಾಡಿದ್ದೀನಿ. ವಿಶೇಷವಾಗಿ ವಿನಯ್ ಅವರು ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಒಂದೆರಡು ಸೀನ್ಗಳಲ್ಲಿ ನಾನು ಎದುರು ಬದುರು ಆಗ್ತೀನಿ. ಅದ್ಭುತವಾಗಿ ತಮ್ಮ ಪಾತ್ರವನ್ನ ಪಾತ್ರದ ಒಳ ಹೊಕ್ಕು ಸ ಪಾತ್ರವನ್ನ ಅಭಿವ್ಯಕ್ತಿಸಿದ್ದಾರೆ. ನಿಜಕ್ಕೂ ಈ ಸಿನಿಮಾ ನೋಡಿದ್ರೆ ರೋಮಾಂಚನ ಆಗತ್ತೆ. ಪ್ರತಿಯೊಬ್ಬ ಕಲಾವಿದರು ಹಾಗೂ ಪ್ರತಿಯೊಬ್ಬ ಟೆಕ್ನಿಷಿಯನ್ ಇಂದ ಶ್ರೀ ಅವರು ಅತ್ಯದ್ಭುತವಾಗಿ ಕೆಲಸವನ್ನ ತೆಗೆದಿದ್ದಾರೆ. ಸಿನಿಮಾ ಚೆನ್ನಾಗಿ ಓಡ್ಲಿ. ಇದೇ ಆಗಸ್ಟ್ ಮೂವತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಈ ಸಿನಿಮಾ ಬಿಡುಗಡೆ ಆಗ್ತದೆ. ಪೆಪೆ ಒಂದು ಅದ್ಭುತವಾದಂತ ಯಶಸ್ಸು ಕಾಣಲಿ ಅಂತ ಈ ಮೂಲಕ ಹಾರೈಸ್ತೀನಿ.
Invisalign Smart.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ತೆ.
ದಯವಿಟ್ಟು ದಯವಿಟ್ಟು ಕೂತ್ಕೊಳ್ಳಿ.
ಬಲರಾಜವಾಡಿ ನನ್ನ ಹೆಸರು. ಪೆಪೆ ಸಿನಿಮಾದಲ್ಲಿ ಒಂದು ಪಾತ್ರವನ್ನ ಮಾಡಿದ್ದೀನಿ. ವಿಶೇಷವಾಗಿ ವಿನಯ್ ಅವರು ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಒಂದೆರಡು ಸೀನ್ಗಳಲ್ಲಿ ನಾನು ಎದುರು ಬದುರು ಆಗ್ತೀನಿ. ಅದ್ಭುತವಾಗಿ ತಮ್ಮ ಪಾತ್ರವನ್ನ ಪಾತ್ರದ ಒಳ ಹೊಕ್ಕು ಸ ಪಾತ್ರವನ್ನ ಅಭಿವ್ಯಕ್ತಿಸಿದ್ದಾರೆ. ನಿಜಕ್ಕೂ ಈ ಸಿನಿಮಾ ನೋಡಿದ್ರೆ ರೋಮಾಂಚನ ಆಗತ್ತೆ. ಪ್ರತಿಯೊಬ್ಬ ಕಲಾವಿದರು ಹಾಗೂ ಪ್ರತಿಯೊಬ್ಬ ಟೆಕ್ನಿಷಿಯನ್ ಇಂದ ಶ್ರೀ ಅವರು ಅತ್ಯದ್ಭುತವಾಗಿ ಕೆಲಸವನ್ನ ತೆಗೆದಿದ್ದಾರೆ. ಸಿನಿಮಾ ಚೆನ್ನಾಗಿ ಓಡ್ಲಿ. ಇದೇ ಆಗಸ್ಟ್ ಮೂವತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಈ ಸಿನಿಮಾ ಬಿಡುಗಡೆ ಆಗ್ತದೆ. ಪೆಪೆ ಒಂದು ಅದ್ಭುತವಾದಂತ ಯಶಸ್ಸು ಕಾಣಲಿ ಅಂತ ಈ ಮೂಲಕ ಹಾರೈಸ್ತೀನಿ.
Invisalign Smart.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ತೆ.
ದಯವಿಟ್ಟು ದಯವಿಟ್ಟು ಕೂತ್ಕೊಳ್ಳಿ.
ಬಲರಾಜವಾಡಿ ನನ್ನ ಹೆಸರು. ಪೆಪೆ ಸಿನಿಮಾದಲ್ಲಿ ಒಂದು ಪಾತ್ರವನ್ನ ಮಾಡಿದ್ದೀನಿ. ವಿಶೇಷವಾಗಿ ವಿನಯ್ ಅವರು ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಒಂದೆರಡು ಸೀನ್ಗಳಲ್ಲಿ ನಾನು ಎದುರು ಬದುರು ಆಗ್ತೀನಿ. ಅದ್ಭುತವಾಗಿ ತಮ್ಮ ಪಾತ್ರವನ್ನ ಪಾತ್ರದ ಒಳ ಹೊಕ್ಕು ಸ ಪಾತ್ರವನ್ನ ಅಭಿವ್ಯಕ್ತಿಸಿದ್ದಾರೆ. ನಿಜಕ್ಕೂ ಈ ಸಿನಿಮಾ ನೋಡಿದ್ರೆ ರೋಮಾಂಚನ ಆಗತ್ತೆ. ಪ್ರತಿಯೊಬ್ಬ ಕಲಾವಿದರು ಹಾಗೂ ಪ್ರತಿಯೊಬ್ಬ ಟೆಕ್ನಿಷಿಯನ್ ಇಂದ ಶ್ರೀ ಅವರು ಅತ್ಯದ್ಭುತವಾಗಿ ಕೆಲಸವನ್ನ ತೆಗೆದಿದ್ದಾರೆ. ಸಿನಿಮಾ ಚೆನ್ನಾಗಿ ಓಡ್ಲಿ. ಇದೇ ಆಗಸ್ಟ್ ಮೂವತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಈ ಸಿನಿಮಾ ಬಿಡುಗಡೆ ಆಗ್ತದೆ. ಪೆಪೆ ಒಂದು ಅದ್ಭುತವಾದಂತ ಯಶಸ್ಸು ಕಾಣಲಿ ಅಂತ ಈ ಮೂಲಕ ಹಾರೈಸ್ತೀನಿ.
Invisalign Smart.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ತೆ.
ದಯವಿಟ್ಟು ದಯವಿಟ್ಟು ಕೂತ್ಕೊಳ್ಳಿ.
ಬಲರಾಜವಾಡಿ ನನ್ನ ಹೆಸರು. ಪೆಪೆ ಸಿನಿಮಾದಲ್ಲಿ ಒಂದು ಪಾತ್ರವನ್ನ ಮಾಡಿದ್ದೀನಿ. ವಿಶೇಷವಾಗಿ ವಿನಯ್ ಅವರು ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಒಂದೆರಡು ಸೀನ್ಗಳಲ್ಲಿ ನಾನು ಎದುರು ಬದುರು ಆಗ್ತೀನಿ. ಅದ್ಭುತವಾಗಿ ತಮ್ಮ ಪಾತ್ರವನ್ನ ಪಾತ್ರದ ಒಳ ಹೊಕ್ಕು ಸ ಪಾತ್ರವನ್ನ ಅಭಿವ್ಯಕ್ತಿಸಿದ್ದಾರೆ. ನಿಜಕ್ಕೂ ಈ ಸಿನಿಮಾ ನೋಡಿದ್ರೆ ರೋಮಾಂಚನ ಆಗತ್ತೆ. ಪ್ರತಿಯೊಬ್ಬ ಕಲಾವಿದರು ಹಾಗೂ ಪ್ರತಿಯೊಬ್ಬ ಟೆಕ್ನಿಷಿಯನ್ ಇಂದ ಶ್ರೀ ಅವರು ಅತ್ಯದ್ಭುತವಾಗಿ ಕೆಲಸವನ್ನ ತೆಗೆದಿದ್ದಾರೆ.
ಸಿನಿಮಾ ಚೆನ್ನಾಗಿ ಓಡ್ಲಿ. ಇದೇ ಆಗಸ್ಟ್ ಮೂವತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಈ ಸಿನಿಮಾ ಬಿಡುಗಡೆ ಆಗ್ತದೆ. ಪೆಪೆ ಒಂದು ಅದ್ಭುತವಾದಂತ ಯಶಸ್ಸು ಕಾಣಲಿ ಅಂತ ಈ ಮೂಲಕ ಹಾರೈಸ್ತೀನಿ.
Invisalign Smart.
ಎಲ್ಲರಿಗೂ ನಮಸ್ಕಾರ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.